ನಿಮಗೆ ನಿಜಕ್ಕೂ ಮಾನ ಮರ್ಯಾದೆ ಅನ್ನೋದಿದ್ರೆ ಈ Congress ಪಕ್ಷದಲ್ಲಿರ್ತಕ್ಕಂಥ ಸಚಿವರುಗಳಿಗೆ, ಇಲ್ಲಿ ಸ್ಥಳೀಯವಾಗಿ ಶಾಸಕನಾಗಿರ್ತಕ್ಕಂಥ ಆ ಯಾವುದೋ ಆಂಬುಲೆನ್ಸಲ್ಲಿ ನೋಡಿದೆ ನಾನು, ಯಾರೋ ಡಾಕ್ಟರ್ಗಳದ್ದು ಫೋಟೋ ಇರ್ತೈತೆ ಅಂತ ನೋಡಿದ್ರೆ ಅಲ್ಲಿ ಮಗುನ ಇಟ್ಕೊಂಡಿರೋದು ಆತ್ನೆ, ಅಜ್ಜಿನ ಇಟ್ಕೊಂಡಿರೋದು ಆತ್ನೆ, ಆಂಟಿನ ಇಟ್ಕೊಂಡಿರೋದು ಆತ್ನೆ, ತಾತನ ಇಟ್ಕೊಂಡಿರೋದು ಆತ್ನೆ. ಏನು ಇಂಜೆಕ್ಷನ್ ಇಂಜೆಕ್ಷನ್ ಕೊಡ್ತಾ ಇದ್ನಿ, ಇಲ್ಲಿ ಇಬ್ಬರು ಡಾಕ್ಟರ್ಗಳ ಮಧ್ಯೆ ಮೂರನೇ ಡಾಕ್ಟರ್ ಎಲ್ಲಿಂದ ಬಂದ ಅಂತ ಹೇಳ್ಬಿಟ್ಟು ನಾನು ಹುಡುಕ್ತಾ ಇದ್ದೆ. ಅದಕ್ಕೋಸ್ಕರ ನೀವು ಈ ಜಿಲ್ಲೆಗೆ ಏನು ಮಾಡಿದ್ದೀರಿ, ಇಲ್ಲಿ ಶಾಸಕರಾಗಿದ್ದಾದ್ಮೇಲೆ ಏನು ಮಾಡಿದ್ದೀರಿ, ಅದನ್ನ ನೀವು ದಯವಿಟ್ಟು ಜನಕ್ಕೆ ಕೊಡಿ. ಇವತ್ತು ಜಾತ್ಯತೀತ ಅಂತ ಹೇಳ್ಕೊಂಡು ಇವತ್ತು ಭಾರತೀಯ ಜನತಾ ಪಾರ್ಟಿ ಕೋಮು ಗಲಭೆ ಅಂತ ಹೇಳ್ಬಿಟ್ಟು ನೀವೇನು ಹೇಳ್ತಾ ಇದ್ರಿ, ಆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಂತ ಕೆಲಸ ಸರ್ ಎಂ ವಿಶ್ವೇಶ್ವರಯ್ಯನವರು ಇಡೀ ವಿಶ್ವ ಮೆಚ್ಚಿರ್ತಕ್ಕಂಥ ಒಬ್ಬರು ಇಂಜಿನಿಯರು, ಅವ್ರ ತಲೆ ಅವ್ರ ಬ್ರೈನನ್ನು ಎಷ್ಟೋ ಜನ ಕೇಳಿದ್ರು, ಅವರು ಏನು ಇಷ್ಟು ಇಷ್ಟು ಬ್ರಿಲಿಯಂಟು ಅನ್ನೋ ಲೆಕ್ಕಾಚಾರದಲ್ಲಿ ಅಂಥವ್ರು ಓದಿರ್ತಕ್ಕಂಥದ್ದು. ಅವ್ರು ಏಯ್ಟೀನ್ ಸಿಕ್ಸ್ಟಿ ಒನ್ನಲ್ಲಿ ಹುಟ್ಟಿದ್ರು ಅಂದರೆ ಏಯ್ಟೀನ್ ಸಿಕ್ಸ್ಟಿ ಏಯ್ಟಲ್ಲೇ ಸಿಕ್ಸ್ಟಿ ಸಿಕ್ಸಲ್ಲ ಅವರು ಆ ಶಾಲೆಯಲ್ಲಿ ಓದಿದ್ರೆ. ಆ ಶಾಲೆಯನ್ನು ನೀವು ವಕ್ಫ್ ಬೋರ್ಡಿಗೆ ಸೇರಿಸಿ ಇವತ್ತು ಅದನ್ನು ಮರೆಮಾಚೋದಕ್ಕೋಸ್ಕರ ಬೇರೆ ಬೇರೆ ಎಲ್ಲೆಲ್ಲೋ ವಾಮಮಾರ್ಗಗಳಲ್ಲಿ ಹೋಗ್ತಾ ಇದ್ದೀರಲ್ಲ ಪಾರೇಟ್. ನಿಮ್ಮ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಏನೇನು ಮಾಡಿದ್ದೀರಿ ಬಹುಸಂಖ್ಯಾತರಿಗೆ ಅಂತೇಳಿ ನೀವು ಗ್ಯಾರಂಟಿಗಳ ಆಧಾರದ ಮೇಲೆ ಗೆದ್ದು ಬಂದು ಎರಡು ಕೆ ಜಿ ಅಕ್ಕಿ ಇದ್ದ ಕೊಟ್ಟು ಅಕ್ಕಿ ಬೆಳೀತಾ ಇದ್ದಂಥ ನಮ್ಮ ದೇಶಕ್ಕೆ ಅನ್ನ ಕೊಡ್ತಾ ಇದ್ದಂಥ ರೈತರ ಜಮೀನುಗಳನ್ನ ಕಬಳಿಸೋಂಥ ಕೆಲಸಗಳನ್ನ ಮಾಡಿ ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಮೂರು ತಿಂಗ್ಳಿಗೋ ನಾಲ್ಕು ತಿಂಗ್ಳಿಗೋ ಒಂದ್ಸಲ ಅದು ಲೇಟ್ ಮಾಡಿ ಸತಾಯಿಸಿ ಆಳಾಡಿಸಿ ಗೋಳಾಡಿಸಿ ಎರಡು ಸಾವಿರ ರೂಪಾಯಿ ಯಾಕೆ ಯಜಮಾನರ ಹೆಸರಲ್ಲಿರ್ತಕ್ಕಂಥ ಎರಡು ಎಕರೆ ಜಮೀನುಗಳನ್ನ ಕಬಳಿಸೋಂಥ ಕೆಲಸಗಳನ್ನ ಮಾಡಿ ಹೆಣ್ಮಕ್ಳಿಗೆ ಫ್ರೀ ಬಸ್ ಅಂತ ಹೇಳ್ಬಿಟ್ಟು ಹೇಳಿ ಇದು ಮಾಡಿ ಆ ಬಸ್ಗಳು ಡಕೋಟಾ ಎಕ್ಸ್ಪ್ರೆಸ್ಗಳಾಗಿ ಇವತ್ತು ಎಲ್ಲಂದ್ರಲ್ಲಿ ಆಕ್ಸಿಡೆಂಟ್ ಆಗಿ ಅವರ ಪ್ರಾಣವನ್ನೇ ತಗೊಂಡಂಥ ಕೆಲಸಗಳನ್ನ ನೀವು ಇವತ್ತು Congress ಸರ್ಕಾರದಲ್ಲಿ ಮಾಡ್ತಾ ಇದ್ದೀರಿ.